ಸುಮ್ಮನೆ ಡೈಲಾಗು ಡೈರೆಕ್ಟಾಗಿ ಹೇಳ್ಬಿಡೋಕ್ಕಿಂತ ಆ ಡೈಲಾಗ್ಗೆ ಪರ್ಫೆಕ್ಟ್ ಆಗಿ ಲೀಡ್ ತಗೊಂಡ್ ಬರ್ಬೇಕು, ಸಿಚುಯೇಷನ್ ಕ್ರಿಯೇಟ್ ಮಾಡಬೇಕು, ಮತ್ತೆ ಆ ಸಿಚುಯೇಷನ್ ತಕ್ಕಂಗೆ ಡ್ರಾಮಾ ಕ್ರಿಯೇಟ್ ಆಗಿರ್ಬೇಕು.
7 ವರ್ಷದ ನಂತರ ಮತ್ತೊಂದು ಸಿನಿಮಾ ಬಂತು.
ಮಧ್ಯದಲ್ಲಿ ಒಂದು ಕೋವಿಡ್ ಬಂತು, ಯಶ್ ಸರ್ಗೆ ಸಿನಿಮಾ ಮಾಡಬೇಕಿತ್ತು. ಸೊ ಕಾರಣಾಂತರಗಳಿಂದ ಅದು ಸ್ವಲ್ಪ ಪೋಸ್ಟ್ಪೋನ್ ಆಗಿ ಇಲ್ಲಿಗೆ ಬಂದು ನಿಂತಿದೆ ಸಿನಿಮಾ ಅಷ್ಟೇ.
Prequel for the first time ನೀವೇ ಮಾಡಿದ್ದು ಅನ್ಸುತ್ತೆ. ಇದು ಒಂಥರ ಹೊಸ ಟ್ರೆಂಡ್ ಶುರುವಾಗ್ತಾ ಇದೆ.
ಎಲ್ರ ಗಮನ ಸೆಳೆದಿರೋ ಪಾತ್ರಕ್ಕೆ ಹಿನ್ನೆಲೆ ಕತೆ ಹೇಳಿದಾಗ ಎಲ್ಲರೂ ಇಂಟ್ರೆಸ್ಟ್ ಆಗಿ ಕೇಳ್ತಾರೆ.
ಟೈಟಲ್ ಹೇಗ್ ಬಂತು ಅಂತ ಇವಾಗ ಕೇಳಿದ್ರೆ ಸ್ವಲ್ಪ ನಿಧಾನ ಅನ್ಸುತ್ತೆ.
ತೋರಣಗಲ್ಲು ಅನ್ನೋದ್ರಲ್ಲಿ ರಣಗಲ್ ತಗೊಂಡು ಇಲ್ಲಿ ಯಾವುದೋ ಒಂದು ಭೈರತಿ ಅನ್ನೋ ಹೆಸರು, ಇಲ್ಲೊಂದು ಊರಿದೆ. ಸೊ ಭೈರತಿ ರಣಗಲ್ ಸೌಂಡಿಂಗೇ ಒಂಥರ ಮಾಸ್ ಆಗಿತ್ತು.
ನಮ್ಮ ಕನ್ನಡ ಚಿತ್ರರಂಗದಲ್ಲಿ ರಾ ಡೈರೆಕ್ಟ್ರು, ಸುಕ್ಕ ಡೈರೆಕ್ಟರ್ ಅಂತಂದ್ರೆ ಒನ್ ಆ್ಯಂಡ್ ಓನ್ಲಿ ದುನಿಯಾ ಸೂರ್ಯ ಅವರು, ಸುಕ್ಕ ಸೂರ್ಯ ಅವರು ಅಂತೆಲ್ಲ ನಾವೆಲ್ಲ ಕರಿತಾ ಇದ್ವಿ. ಸೊ ಈಗ ರಾಗೆ ರಾ ಸಿನಿಮಾ ಅಂತ ಈಗ ಟ್ರೆಂಡ್ ಶುರುವಾಗಿದೆ. ಆ ನಿಟ್ಟಿನಲ್ಲಿ ನಿಮಗೆ ತುಂಬ ಇನ್ಸ್ಪೈರಿಂಗ್ ಡೈರೆಕ್ಟರ್ಸ್ ಅಂದರೆ ಯಾರು ಅಂತ ಆ್ಯಸ್ ಅನ್ ಡೈರೆಕ್ಟರ್ ಆಗೋದಕ್ಕೆ ನಿಮಗೆ?
ನನಗೆ ತುಂಬ ಜನ ಇದ್ದಾರೆ ಸರ್. ಅಂದರೆ ಮೆಲ್ ಗಿಬ್ಸನ್ ತುಂಬ ಇಷ್ಟ ನನಗೆ, ಬಾಲಾ ಸರ್ ತುಂಬ ಇಷ್ಟ. ಸೊ ಆಲ್ ಸರ್ ಒಂದೊಂದು ಸಿನಿಮಾದಲ್ಲಿ ಒಬ್ಬೊಬ್ರು ಇಷ್ಟ ಆಗ್ತಾರೆ. ಅಂದರೆ ಒಂದೊಂದು ಸಬ್ಜೆಕ್ಟ್ ಡೆಲಿವರಿ ಮಾಡೋ ಸ್ಟೈಲ್ ಇರುತ್ತಲ್ವ. ಈಗ ಸೇ ಸಪೋಸ್ ಗ್ಲಾಡಿಯೇಟರ್ ಡೈರೆಕ್ಟ್ರು ಆ ಡ್ರಾಮಾ ಪೋರ್ಟ್ರೇ ಮಾಡೋದ್ರಲ್ಲಿ ಅವನು ಒಂಥರ, ಮೆಲ್ ಗಿಬ್ಸನ್ನು ಎಮೋಷನಲ್ಲಿ ಕ್ಯಾರಿ ಮಾಡಿ ಎಮೋಷನ್ ಬ್ರೇಕ್ ಡೌನ್ ಆದಾಗ ಅವನೊಂಥರ, Rajamouli sir, so Prashanth sir. So ಈ ಥರ ಒಬ್ಬೊಬ್ಬರು ಒಂದೊಂದು ಸಿನಿಮಾ ಒಬ್ಬ ಡೈರೆಕ್ಟರ್ ಅಂತ ಇಲ್ಲ ಸರ್, ಒಂದೊಂದು ಜಾನ್ರಾಗೆ ಅವ್ರವ್ರ ನ್ಯಾಯ ಒದಗಿಸಿದಾಗ ಈ ಸಿನಿಮಾ ಚೆನ್ನಾಗಿದೆ ಅಂದಾಗ. ಸೊ ಮೇ ಬಿ ಗೊತ್ತಿಲ್ಲ, ಒಬ್ಬರು ಅಂತ ಹೇಳೋಕ್ಕಾಗಲ್ಲ. ಸೊ ನನ್ನ ಫೇವ್ರೇಟ್ ಡೈರೆಕ್ಟರ್ ಬಂದು ಮೆಲ್ ಗಿಬ್ಸನ್.
ಸೂಪರ್. ಇನ್ನು ಸಿನಿಮಾದ ಡಿಸ್ಟ್ರಿಬ್ಯೂಷನ್ ಬಗ್ಗೆ ಮಾತಾಡೋದಾದ್ರೆ, ಕನ್ನಡದ ಅವತರಣಿಕೆಯಲ್ಲೇ ವಿಶ್ವದ ಮೂಲೆ ಮೂಲೆಯಲ್ಲೇ ಸಿನಿಮಾ ರಿಲೀಸ್ ಆಗಿತ್ತು. ಈಗ ಎಲ್ಲೆಡೆಯಿಂದ ಪ್ರಶಂಸೆ ಪ್ರತಿಕ್ರಿಯೆಗಳು ಅಭೂತಪೂರ್ವವಾಗಿ ವ್ಯಕ್ತವಾಗ್ತಿರೋದ್ರಿಂದ ಈ ಸಿನಿಮಾನ ಬೇರೆ ಭಾಷೆಗಳಿಗೂ ತಗೊಂಡೋಗ್ಬೇಕು ಅಂತ ಡಬ್ಬಿಂಗ್ ನಡೀತಾ ಇದೆ ಅಂತ ಕೇಳ್ಪಟ್ವಿ. ತೆಲುಗು, ತಮಿಳು, ಮಲಯಾಳಂ ಮತ್ತು ಹಿಂದಿಗೆ. ಸೊ ಹಿಂದಿಯಲ್ಲಿ ರಣಬೀರ್ ಕಪೂರ್ ಅವರು ಈ ಸಿನಿಮಾಗೆ ಬರ್ತಾ ಇರ್ತಕ್ಕಂಥ ಪ್ರಶಂಸೆಗಳನ್ನ ನೋಡಿ ನಾನೇ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತ ಮುಂದಾಗಿದ್ದಾರಂತೆ. ತೆಲುಗುನಲ್ಲಿ ಕಾಂತಾರ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡಿದಂಥ ಗೀತಾ ಆರ್ಟ್ಸ್ನ ಅಲ್ಲು ಅರ್ಜುನ್ ಅವರ ತಂದೆ ಅಲ್ಲು ಅರವಿಂದ್ ಅವರು ನಾನೇ ಈ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತ ಮುಂದೆ ಬಂದಿದ್ದಾರಂತೆ. ಲೈಕಾ ಪ್ರೊಡಕ್ಷನ್ಸ್ ತಮಿಳಿಂದ ಮುಂದೆ ಬಂದಿದ್ದಾರಂತೆ. ಇಲ್ಲಿ ದುಲ್ಕರ್ ಸಲ್ಮಾನ್ ಅವರು ಮಲಯಾಳಮಿಂದ ನಾನು ಮಾಡ್ತೀನಿ ಅಂತ ಮುಂದೆ ಬಂದಿದ್ದಾರಂತೆ. ಇದ್ರ ಬಗ್ಗೆ ಒಂಚೂರು ಹೇಳ್ಬೋದಾ ಸರ್?
ಅದು ಸರ್, ನನಗೆ ಪ್ರೊಡಕ್ಷನಿಂದ ದುಲ್ಕರ್ ಸಲ್ಮಾನ್ ಸಿನಿಮಾ ನೋಡ್ತಾರೆ ಅಂತ ಅವ್ರ ಗಾಡಿ ಮಾಡಿ ಅಂತ ಹೇಳಿದ್ರು, ಅದು ರೆಡಿ ಆಗ್ತಾ ಇದೆ. ಸೊ ಗೀತಾ ಆರ್ಟ್ಸ್ ಅವರು ಮೋಸ್ಟ್ಲಿ ಸಿನಿಮಾ ನೋಡಬೇಕು ಅಂತ. ಬೇಸಿಕಲಿ ಏನಂದರೆ ಈಗ ಯಾರ್ಯಾರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಏನು ಅನ್ನೋದು ನನಗೆ ಎಕ್ಸಾಕ್ಟ್ ಪ್ರೊಡಕ್ಷನ್ ಹೌಸ್ಗೆ ಗೊತ್ತು. ನನಗೇನಿದ್ರು ಕ್ರಿಯೇಟಿವ್ ಪಾರ್ಟು. ಸೊ ಮೇ ಬಿ ಸೆನ್ಸಾರ್ಗೆಲ್ಲ ಅಪ್ಲೈ ಆಗಿದೆ, ಡಬ್ಬಿಂಗ್ ಎಲ್ಲ ಆಗಿದೆ. ಬಟ್ ಯಾವ್ಯಾವ ಲ್ಯಾಂಗ್ವೇಜ್ ಥಿಯೇಟ್ರ್ಗಳು ಮಾಡ್ತಾರೆ, ಯಾವ್ಯಾವ್ದು OTTಗೆ ಬಿಡ್ತಾರೆ ಅನ್ನೋದು ಇನ್ನೊಂದು 2 ಡೇಸಲ್ಲಿ ಮೋಸ್ಟ್ಲಿ ಫೈನಲೈಸ್ ಆಗುತ್ತೆ. ಅದು ಶಿವಣ್ಣನೋ ಇಲ್ಲ ಅವ್ರ ಕಡೆಯಿಂದ ಯಾರಾದರೂ ಒಬ್ರು ಹೇಳ್ತಾರೆ.
ಇನ್ನು ಎಲ್ಲರೂ ನಿರೀಕ್ಷೆ ಮಾಡಿದಂತೆ ಪ್ರೀಕ್ವೆಲ್ ಆಯಿತು, ಸೀಕ್ವೆಲ್ ಕೂಡ ಬರುತ್ತೆ ಅಂತ ಶಿವಣ್ಣ ಅವರೇ ಅಫಿಷಿಯಲಿ ಅನೌನ್ಸ್ ಕೂಡ ಮಾಡಿದ್ದಾರೆ. ಸೊ ಸೀಕ್ವೆಲ್ ಸಿನಿಮಾ ಯಾವಾಗ ನಿರೀಕ್ಷೆ ಮಾಡ್ಬೋದು? ಶಿವಣ್ಣ ಅವ್ರು ಕೂಡ ಹೇಳ್ತಾ ಇದ್ರು ಟೈಟ್ಲು ಬೇರೆ ಥರ ಇರುತ್ತೆ, ನಾನೇನೋ ಯೋಚನೆ ಮಾಡಿದ್ದೀನಿ, ಸಸ್ಪೆನ್ಸ್ ಅಂತ ಹೇಳ್ತಾ ಇದ್ರು.
ಸೀಕ್ವೆಲ್ಗೆ ಅಗೈನ್ ಈಗ ಪ್ರೀಕ್ವೆಲ್ಗೆ ಒಂದು ಸ್ಪೇಸ್ ಇತ್ತು ಸರ್. ಪ್ರೀಕ್ವೆಲಲ್ಲಿ ಒಂದು ಕ್ಯಾರೆಕ್ಟ್ರು ಹೆಂಗ್ ರೈಸ್ ಆಗುತ್ತೆ ಅನ್ನೋ ಒಂದು ಕತೆ ಇದೆ. ಸೊ ಅದೇ ಥರ ಸೀಕ್ವೆಲ್ಗೆ ಏನು ಮಾಡ್ಬೋದು ಅಂತ ಎಕ್ಸಾಕ್ಟ್ ಪ್ಲ್ಯಾನ್ ಮಾಡಿ ಡಿಸ್ಕಸ್ ಮಾಡಿ, ಸುಮ್ಮನೆ ನಮ್ಗೆ ಇವಾಗ ಪಾಸಿಬಲ್ ಇದೆ ಅಂತ ಸಡನ್ನಾಗಿ ಸ್ಟಾರ್ಟ್ ಮಾಡೋಕ್ಕಿಂತ ಒಂದು ರೈಟ್ ಮೂಮೆಂಟಿಂದ ಬರಬೇಕು. ಈಗ ದೇವರು ಒಳ್ಳೇದು ಮಾಡಿ ಜನರ ಸಪೋರ್ಟಿಂದ ಮಫ್ತಿ ಬ್ಲಾಕ್ ಬಸ್ಟರ್ ಆಗಿದೆ, ರಣಗಲ್ಲು ಬ್ಲಾಕ್ ಬಸ್ಟರ್ ಆಗಿದೆ. ಸೊ ಮಾಡಿದ್ರೆ ಮೂರನೇ ಸಿನಿಮಾ ಅದೇ ಥರ ಹಿಟ್ ಆಗಬೇಕು ಅನ್ನೋ ಒಂದು ಆಲೋಚನೆ. ಅದಕ್ಕೆ ತಕ್ಕಂಗೆ ಕತೆ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಶಿವಣ್ಣ ಹತ್ರ ಡಿಸ್ಕಸ್ ಮಾಡಿ will plan it off ಅಂತ.
ನನಗೆ ಪರ್ಸ್ನಲಿ ಅನಿಸಿದ್ದು, ನಾನು ಸುಮ್ಮನೆ ಇದರಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ, in case Bhairathi Ranagal sequel Mufti, Mufti sequel Mufti 2 ಬೇಡ, ಬೇರೆ ಟೈಟ್ಲು ಅಂತ ಹೇಳ್ತಾ ಇದ್ರು. ಬರೋದಾದರೆ why not god father ಅಂತ ಯಾಕೆ ಇಡಬಾರ್ದು ಸಿನಿಮಾಗೆ ಅಂತ. ಯಾಕಂದರೆ ಮಲಯಾಳಮಲ್ಲಿ ಬಂತು, ಅದು ತೆಲುಗಲ್ಲೂ ಬಂತು, ಅದು ಬೇರೆ ವಿಚಾರ. ಆದರೆ ಆ ಕತೆಗೂ ಈ ಕತೆಗೂ ಲಿಂಕ್ ಇರಲ್ಲ. ಬಟ್ ಶಿವಣ್ಣಗೆ ಗಾಡ್ ಫಾದರ್ ಅಂತ ಯಾಕೆ ಇಡಬಾರ್ದು ಅಂತ.
ಅಂದರೆ ನೀವು ಎರಡು ಸಿನಿಮಾ ತಮಿಳಲ್ಲಿ, ತೆಲುಗಲ್ಲಿ ಮತ್ತು ಮಲಯಾಳಮ್ಮು, ಇಂಗ್ಲೀಷಲ್ಲಿ ಬಂದಿರೋದ್ರಿಂದ ಈಗ ನಮಗೆ ಮಫ್ತಿ ಅನ್ನೋದು, ರಣಗಲ್ ಅನ್ನೋದು ನಮ್ಮದೇ ಒಂದು ನೇಟಿವಿಟಿ ಟೈಟ್ಲ್ಗಳು, ಇನ್ನೊಬ್ರು ಇಡೋದು ಬೇಡ ಅಂತ. ಸೊ ಶಿವಣ್ಣಗೆ ಒಂದು ಹೊಸ ಟೈಟ್ಲ್ ಇಡೋಣ, but at the same time audience deviate ಆಗಬಾರ್ದು, ಬೇರೆ ಸಿನಿಮಾ ಅನಿಸ್ಬಾರ್ದು. ಸೊ ಮಫ್ತಿಯಲ್ಲಿರೋ ಪಾತ್ರ ರಣಗಲ್ ಟೈಟ್ಲ್ ಮಾಡಿದಾಗಿಂದ ಓ ಇದು ರಣಗಲ್ ಮಫ್ತಿ ಪ್ರೀಕ್ವೆಲ್ಲೇ ಬಿಡು ಅನಿಸುತ್ತೆ. ಸೊ ಎರಡಕ್ಕೂ ಅದು ಡಿಸ್ಕನೆಕ್ಟು ಆಗಬಾರ್ದು, ಅದೇ ಥರ ಟೈಟ್ಲ್ ಇಡಬೇಕು. ನೋಡೋಣ ಏನು ಬರುತ್ತೆ ಅಂತ.
ಓಕೆ, ಮಫ್ತಿ ಸಿನಿಮಾ ಆದ ಬಳಿಕ ನೀವು ನಟ ಯಶ್ ಅವರಿಗೆ ಒಂದು ಸಿನಿಮಾ ಮಾಡಬೇಕಿತ್ತು. ಕತೆಗೂ ಕುತ್ಕೊಂತೀರಾ, ಒಂದಷ್ಟು ಲಾಂಗ್ ಪ್ರೊಸೆಸ್ ಆಗುತ್ತೆ, ಜರ್ನಿ ಕೂಡ ಆಗುತ್ತೆ ಅವರೊಟ್ಟಿಗೆ, ಕಾರಣಾಂತರಗಳಿಂದ ಅದು ನಿಂತೋಗುತ್ತೆ. ಅದೇ ಸಿನಿಮಾನ ರಾಮ್ ಚರಣ್ ಅವ್ರಿಗೆ ಮಾಡ್ತಾರೆ ಅಂತ ಒಂದಷ್ಟು ಟಾಕ್ಸ್ ಇದೆ, ಅದ್ರ ಬಗ್ಗೆ ಒಂದು ಸಣ್ಣ ಕ್ಲಾರಿಫಿಕೇಶನ್ ಸಿಗ್ಬೋದಾ?
ಅಂದರೆ ರಾಮ್ ಚರಣ್ಗೆ ಹೇಳಿದ ಕತೆ ಬೇರೆ ಸರ್, ಯಶ್ ಸರ್ದು ಬೇರೆ. ಯಶ್ ಸರ್ದು ಇನ್ನೂ ರೈಟಿಂಗ್ ನಡೀತಾ ಇದೆ. ಆ ಯಶ್ ಸರ್ ಯಾವಾಗಲೂ ಮೆಸೇಜಲ್ಲಿ ಟಚ್ಚಲ್ಲಿ ಇದ್ದಾರೆ ಅವರು. ಈವನ್ ಈ ರಣಗಲ್ ಹಿಟ್ ಆದಾಗ ತುಂಬ ಖುಷಿಪಟ್ಟರು, ಒಳ್ಳೆ ಇದು ಕಣ, ತುಂಬ ಗ್ಯಾಪ್ ಆಗಿತ್ತು. ಈಗ ಅವರು ಮಾಡ್ತಾ ಇದ್ದಾರೆ. ಸೊ ಅವ್ರ ಕತೆ ಬೇರೆ, ರಾಮ್ ಚರಣ್ಗೆ ಹೇಳಿರೋ ಕತೆ ಬೇರೆ. ಸೊ ಅವರು ಮೋಸ್ಟ್ಲಿ ರಾಮ್ ಚರಣ್ ಮೇ ಬಿ ಕತೆ ಇದು ಸಿನಿಮಾ ನೋಡ್ಬೋದು ನಾಳೆ ನಾಡಿದ್ದಲ್ಲಿ. ಸೊ ಈಗ ಅವ್ರದ್ದು ಬುಜ್ಜಿ ಬಾಬುದು ಒಂದು ಸಿನಿಮಾ ನಡೀತಾ ಇದೆ.
ನಮ್ಮ ಮೈಸೂರಿಗೆ ಬಂದಿದ್ದಾರೆ,
ಮೈಸೂರಿಗೆ ನಿನ್ನೆ ಬಂದಿದ್ದಾರಾ?
ಎಸ್.
ಸೊ ಈ ಗ್ಯಾಪಲ್ಲಿ ಮೋಸ್ಟ್ಲಿ ನೋಡ್ಬೋದು. ಸೊ ಅವ್ರದ್ದು ಬೇರೆ ಕತೆ, ಗ್ಯಾಪಲ್ಲಿ ಯಾವಾಗ ಏನು ಅಂತ ನೋಡಿಕೊಂಡು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸೊ ಆ ಕತೆ ಬೇರೆ, ಈ ಕತೆ ಬೇರೆ.
ಇವೆಲ್ಲವುಗಳ ಮಧ್ಯೆ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಕೂಡ ನನಗೊಂದು ಕತೆ ಮಾಡ್ರಿ, ಸಿನಿಮಾ ಮಾಡೋಣ ಅಂತ ಹೇಳಿದ್ದಾರೆ ಅಂತ ಕೇಳ್ಪಟ್ವಿ.
ಹಾಂ, ಸುದೀಪ್, ನನಗೆ ಸುದೀಪ್ ಸರ್ ಸಿಕ್ಕಾಪಟ್ಟೆ ಇಷ್ಟ. ಅವ್ರದ್ದು ಹೈಟ್ ವೈಸ್ ಆಗಲಿ, ಅವ್ರದ್ದು ವಾಯ್ಸ್ ಆಗಲಿ. ಸೊ ಕ್ಯಾಶುವಲ್ ಆಗಿ ಮೀಟ್ ಮಾಡಿದಾಗ ಇದು ಜರ್ನಿ ಚೆನ್ನಾಗಿರುತ್ತೆ ಅಂತ ನಡೀತಾ ಇದೆ. ಒಂದಷ್ಟು ಡಿಸ್ಕಷನ್ ನಡೀತಾ ಇದೆ, ಯಾವ ಥರ ಕತೆ ಮಾಡಬೇಕು, ಯಾವ ಪ್ರೊಡಕ್ಷನ್ ಹೌಸ್ ಮಾಡಬೇಕು, ಇದೆಲ್ಲ ಒಂದಷ್ಟು ಕತೆಗಳು ನಡೀತಾ ಇದೆ. ಮೀಟ್ ಮಾಡಬೇಕು ಸುದೀಪ್ ಸರ್ನು ಹತ್ರದಲ್ಲಿ, ಮಾತುಕತೆ ನಡೀತಾ ಇದೆ.
What next ಅಂತ, ಯಾಕಂದರೆ narthan ಅವ್ರಿಗೆ ಒಂದು ಬಹುದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ ಆದ ನಂತರ ಜವಾಬ್ದಾರಿ ಕೂಡ ಲಿಟ್ರಲಿ ಜಾಸ್ತಿ ಆಗುತ್ತೆ. ಸೊ ನೆಕ್ಸ್ಟು ಮಾಡಬೇಕಾದ್ರೆ ಇದಕ್ಕಿಂತ ಚೆನ್ನಾಗಿರೋ ಸಿನಿಮಾನ ಪ್ರೆಸೆಂಟ್ ಮಾಡಬೇಕು ಅನ್ನೋದು ನಿಮ್ಮ ತಲೆಯಲ್ಲೂ ಇದ್ದೇ ಇರುತ್ತೆ. ಆ ನಿಟ್ಟಿನಲ್ಲಿ ನೆಕ್ಸ್ಟ್ ಸಿನಿಮಾ ಯಾರೊಟ್ಟಿಗೆ ಯಾವಾಗ ಆಗ್ಬೋದು, ಒಂದು ಸಣ್ಣ ಹಿಂಟ್ ಸಿಗ್ಬೋದಾ ನಮಗೆ?
ಸರ್, ನೀವು ಹೇಳ್ದಂಗೆ ಈಗ ಎರಡು ಸಿನಿಮಾಗಳು ಒಂದು ಒಳ್ಳೆ ಸಕ್ಸಸ್ನ ಪಡ್ಕೊಂಡಿದೆ. ಸೊ ಮೂರನೇ ಸಿನಿಮಾನು ಅದೇ ನಿಟ್ಟಿನಲ್ಲಿ ಮಾಡಬೇಕು. ಬಟ್ ಖಂಡಿತವಾಗಿ ಕಮಿಟ್ಮೆಂಟ್ ಬಂದು KVN ಪ್ರೊಡಕ್ಷನ್ಗೆ, KVN ಕಮಿಟ್ಮೆಂಟ್ಗೆ ಅವ್ರ ಪ್ರೊಡಕ್ಷನ್ ಹೌಸ್ ಮಾಡಲೇಬೇಕು ಅನ್ನೋದೇ ಕಮಿಟ್ಮೆಂಟು. ಸೊ ಅವ್ರು ಯಾವ ಹೀರೋ ತಗೊಂಬರ್ತಾರೆ, ಯಾವ ಹೀರೋ ಜೊತೆ ಮಾಡೋಣ ಅಂತ ಡಿಸ್ಕಸ್ ಮಾಡ್ತಾರೆ. So end of the day producers call, ಯಾಕಂದರೆ ಅದು ಹಳೆ ಕಮಿಟ್ಮೆಂಟ್ ಆಗಿರೋದ್ರಿಂದ. ಸೊ ಕೂತ್ಕೊಂಡು ಡಿಸ್ಕಸ್ ಮಾಡಬೇಕು, ಯಾರ ಜೊತೆ ಏನು, ಬಜೆಟ್ ವೈಸ್ ಆಗಲಿ, ಸ್ಕೇಲ್ ವೈಸ್ ಆಗಲಿ. ಸೊ ಯಾವುದೇ ಮಾಡಿದ್ರು ಚೆನ್ನಾಗಿ ಮಾಡಬೇಕು ಅನ್ನೋದೇ ಒಂದು ಉದ್ದೇಶ.
ಈ ಪ್ರಶಾಂತ್ ನೀಲ್ ಅವರು ಉಗ್ರಮು ನಂತರ KGF ಸಿನಿಮಾಗಳನ್ನ ನೀಡಿದಾಗ ಇವರು ಬೇರೆ ಲ್ಯಾಂಗ್ವೇಜ್ಗೆ ಹೊಟ್ಟೋಗ್ಬಿಡ್ತಾರೆ, ನಮ್ಮ ಕನ್ನಡಕ್ಕೆ ಇರಲ್ಲ ಅಂತಂತಿದ್ರು. ಅಫ್ಕೋರ್ಸ್ ಸಿನಿಮಾ ಈಗೆಲ್ಲ ಭಾಷೆ ಗಡಿನ ಮೀರಿದಂತಹ ಒಂದು ಕಲೆ. ಸೊ ಅದಕ್ಕೆ ಲ್ಯಾಂಗ್ವೇಜ್ ಬ್ಯಾರಿಯರ್ ಅಲ್ವೇ ಅಲ್ಲ. ಆ ನಿಟ್ಟಿನಲ್ಲಿ narthan ಅವರು ಬೇರೆ ಭಾಷೆಗಳಿಗೆ ಮುಂದಿನ ದಿನಗಳಲ್ಲಿ ಹೋಗ್ತಾರಾ ಅಥವಾ ಬೇರೆ ಭಾಷೆಗಳನ್ನ ಕನ್ನಡಕ್ಕೆ ಕರ್ಕೊಂಬರ್ತಾರಾ ಹೇಗೆ ಅಂತ?
ಇಲ್ಲ ಸರ್, ನೀವು ಹೇಳ್ದಂಗೆ ಈಗ ರಣಗಲ್ಗೆ ಮುಂಚೆನೇ ರಾಮ್ ಚರಣ್ ಅವ್ರ ಜೊತೆ ಡಿಸ್ಕಷನ್ ನಡೀತಾ ಇತ್ತು, ಸೂರ್ಯ ಅವ್ರ ಜೊತೆ ನಡೀತಾ ಇತ್ತು. ಸೊ ಈ ಥರ ಬೇರೆ ಬೇರೆ ಆ ಹೀರೋಗಳದ್ದು ಫಸ್ಟೇ ಡಿಸ್ಕಷನ್ ನಡೀತಾ ಇರೋದ್ರಿಂದ ಈಗ ಬ್ಯಾರಿಯರ್ ಅಂತ, ಲ್ಯಾಂಗ್ವೇಜ್ ಬ್ಯಾರಿಯರ್ ಅಂತ ಯಾವುದೂ ಇಲ್ಲ ಸರ್ ಈಗ ನೀವು ಹೇಳ್ದಂಗೆ. ಸೊ ನಾವು ಈಗ ಇಲ್ಲಿರೋ ಎಷ್ಟು ದೊಡ್ಡ ಎಷ್ಟೆಷ್ಟು ಆಕ್ಟರ್ಗಳು ಬೇರೆ ಕಡೆ ಹೋಗಿ ನಟಿಸ್ತಾ ಇಲ್ಲ. ನಮ್ಮ ಶಿವಣ್ಣಯಿಂದ ಹಿಡಿದು ಡಾಲಿ ಧನಂಜಯಿಂದ ಹಿಡಿದು ಎಷ್ಟೋ ಆಕ್ಟರ್ಗಳು ಆಚೆ ಮಾಡ್ತಾರೆ, ಆಚೆ ಅವ್ರು ಇಲ್ಲಿ ಬರ್ತಾ ಇದ್ದಾರೆ. ಸೊ ಬೇರೆ ಡೈರೆಕ್ಟರ್ಗಳು ಬಂದು ಇಲ್ಲಿ ಡೈರೆಕ್ಟ್ ಮಾಡ್ತಾ ಇದ್ದಾರೆ.
ಎಕ್ಸಾಕ್ಟ್ಲಿ
ಸೊ ನೀವು ಹೇಳ್ದಂಗೆ ನಾವು ಎಲ್ಲವರು ಅನ್ನೋದು ತುಂಬಾ ಇಂಪಾರ್ಟೆಂಟು. ಇಲ್ಲಿಂದ ಹೋಗಿ ಎಲ್ಲಿ ಬಾಣ ಬಿಡ್ತೀವಿ, ಊರ್ತೀವಿ, ಸೀಲ್ ಹೊಡಿತೀವಿ ಅಂತ.
ಪೂರ್ತಿ.
ಸೊ ಗೊತ್ತಿಲ್ಲ ಸರ್ ಎಲ್ಲಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಎಲ್ಲೇ ಆದರೂ ಇದು ನಮ್ಗೆ ಲೈಫ್ ಕೊಟ್ಟಿರೋ ಇಂಡಸ್ಟ್ರಿ ನಮ್ಮ Karnataka. So I am belongs to Karnataka, but cinema ಎಲ್ಲಿಂದ ಮಾಡಿದ್ರು ಒಂದೇ ಅನ್ನೋದು ನನ್ನ ಫೀಲಿಂಗು. ಬಟ್ ಗೊತ್ತಿಲ್ಲ ಎಲ್ಲಿ ಆಗುತ್ತೆ ಅಂತ.
ವೀಕ್ಷಕರೇ, narthan ಅವರು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಅಪ್ಪಟ ಕನ್ನಡದ ಪ್ರತಿಭೆ ಅಂತ ಅಂದ್ಕೊಂಡಿದ್ದಾರೆ. ಅಫ್ಕೋರ್ಸ್ ಕನ್ನಡಿಗರೇ, ಕನ್ನಡಿಗರು ವಿಶಾಲ ಹೃದಯದವರು ಅಂತ ನಾವು ಅಂತೀವಲ್ಲ ಆ ಥರ. ಆದರೆ ಕನ್ನಡ ಭಾಷೆ ಮೇಲೆ ಇವರಿಗೆ ಈ ಮಟ್ಟಿಗೆ ಹೋಲ್ಡಿಂಗ್ ಬರೋದಕ್ಕೆ ರೀಸನ್ ಏನೋ ಗೊತ್ತಿಲ್ಲ, ನಾನು ಕೇಳ್ತೀನಿ ಇವಾಗ. ಯಾಕಂದರೆ ಇವರು ನಮ್ಮ ಗಡಿನಾಡು ಕನ್ನಡದವರು, ನಮ್ಮೂರಿನ ಪಕ್ಕದೂರದವರು, ಚಿಂತಾಮಣಿ ಊರಿನವರು. ಅಂದರೆ ನಮ್ಮ ಕಡೆ ಎಲ್ಲ ಪ್ರಕೃತಿ ಇಲ್ಲ. ಸೊ ಯೂಶಲಿ ಹೇಳ್ತಾರೆ, ಕ್ರಿಯೇಟಿವಿಟಿ ಹುಟ್ಟಬೇಕಂದ್ರೆ ಒಂದು ಒಳ್ಳೆ ಪರಿಸರ ಇರಬೇಕು, ಏನು ಹಕ್ಕಿಗಳ ಚಿಲಿಪಿಲಿ ಕಿವಿಗೆ ನಾಟ್ತಾ ಇರಬೇಕು, ಹೀಗೆಲ್ಲ ಹೇಳ್ತಾರೆ. ಆದರೆ ಅಂಥರ ಒಂದು ಬಯಲುಸೀಮೆಯಿಂದ ಬಂದಂಥ ಒಬ್ಬ ಪ್ರತಿಭೆ ಇವತ್ತು ಏನು ಭಾರತೀಯ ಚಿತ್ರರಂಗದಲ್ಲಿ ಇಷ್ಟು ದೊಡ್ಡ ಸದ್ದು ಮಾಡ್ತಾ ಇರ್ತಕ್ಕಂಥದ್ರ ಬಗ್ಗೆ ನನಗೂ ಖುಷಿ ಇದೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
<laughs> ಇಲ್ಲ ಸರ್, ಅಂದ್ರೆ ಯಾವಾಗ್ಲೂ ಅವ್ರವ್ರ ಊರು ಅವ್ರ ಗ್ರೇಟ್ ಸರ್. ನೀವ್ ಹೇಳ್ದಂಗೆ ಪ್ರಕೃತಿ ಅನ್ನಕ್ಕಿಂತ ನಮ್ಗೆ ಆ ಜನರ ಪ್ರೀತಿ ಜಾಸ್ತಿ ಇದೆ. ಪ್ರಕೃತಿ ಇಲ್ಲದೆ ಇರ್ಬೋದು, ಪ್ರೀತಿ ಇರುತ್ತೆ. ಸೊ ನಮ್ಮ ಕಡೆ ಒಬ್ಬ ಬೆಳೀತಾನಂದ್ರೆ ತುಂಬಾ ಜನ ಸಪೋರ್ಟ್ ಮಾಡ್ತಾರೆ, ಫ್ರೆಂಡ್ಶಿಪ್ಗೆ ಒಂದು ವ್ಯಾಲ್ಯೂ ಕೊಡ್ತಾರೆ. ಬಟ್ ಸಿನಿಮಾ ಅನ್ನೋದು ಅಲ್ಲೊಂಥರ ಕಲ್ಚರ್. ಈ ಕಡೆ ಕನ್ನಡ ಸಿನಿಮಾಗಳು ಬರುತ್ತೆ, ಆ ಕಡೆ ತೆಲುಗು ಸಿನಿಮಾಗಳು ಬರುತ್ತೆ, ಒಂದು ಮಾಸ್ ಪರ್ಫಾರ್ಮೆನ್ಸ್ ಮಾಡುತ್ತೆ. ಸೊ ಅಲ್ಲಿವರೆಗೂ ಕನ್ನಡ ಸಿನಿಮಾ ರೀಚ್ ಆಗ್ಬೇಕಂದ್ರೆ ನಾನು ಫಸ್ಟ್ ಅನ್ಕೊಂತಾ ಇದ್ದಿದ್ದು, ಆವಾಗ ಉಪೇಂದ್ರ ಸರ್ ಸಿನಿಮಾ ಬರ್ತಾ ಇತ್ತು. ಸೊ ಜೋಗಿ ಒಂದು ಬಂದಿತ್ತು, ಮುಂಗಾರು ಮಳೆ ರಿಲೀಸ್ ಆಗ ಅದು ಬಂದಿತ್ತು. ಸೊ ಕನ್ನಡ ಸಿನಿಮಾಗಳು ಅಲ್ಲಿವರೆಗೂ ರೀಚ್ ಆಗ್ತಾ ಇದ್ದಿದ್ದೇ ಕಷ್ಟ. ಸೊ ಏನಕ್ಕೆ ಅಂತ ನೋಡಿದಾಗ ಮಾಸ್ ಸ್ವಲ್ಪ ಕಡಿಮೆ ಇರ್ಬೋದಾ, ಸ್ಕೇಲ್ ವೈಸ್ ಏನಾದ್ರು ಮಾಡ್ಬೋದಾ ಅಂತ. ಸೊ ಆ ನಿಟ್ಟಿನಲ್ಲಿ ಅಟ್ಲೀಸ್ಟ್ ನಮ್ಮೂರವ್ರಿಗೂ ರೀಚ್ ಆಗ್ಬೇಕು ಸಿನಿಮಾ ಮಾಡಿದ್ರೆ. ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದಾನೆ, ಮಾಸ್ ಆಗಿದೆ, ವಿಜುವಲ್ಸ್ ತುಂಬಾ ಚೆನ್ನಾಗಿದೆ ಅನ್ನೋ ಒಂದು ಆ ಒಂದು ಫೋರ್ಸು, ಆ ಒಂದು ಕಿಚ್ಚು ಆ ಥರ ಮಾಡಿಸ್ತು. ಸೊ ಎನಿವೇ ನೀವು ಹೇಳ್ದಂಗೆ ಚಿಂತಾಮಣಿ ಅವ್ರಿಗೂ ನಮ್ಮೂರಿಗೂ ಒಂದು thanks ಹೇಳಬೇಕು. ಸೊ ಸಪೋರ್ಟ್ ಆಗಲಿ. End of the day we belongs to Karnataka and Karnataka belongs to India. So ನಾವು ಪ್ರತಿಭೆಗೆ ಒಂದು ಯಾವುದೋ ಒಂದು ಜಾಗ ಅಂತ ಫಿಕ್ಸ್ ಇಲ್ಲ ಸರ್.
ಬೌಂಡ್ರಿ ಇಲ್ಲ. ಎಸ್ narthan ಅವರೇ, ಬಹಳ ಖುಷಿ ಆಯ್ತು. ಸಿನಿಮಾನ ಸಾಕಷ್ಟು ವಿಚಾರಗಳನ್ನ ನಾವು ಡಿಕೋಡ್ ಮಾಡಿದೀವಿ ಅನ್ಕೊಂತೀವಿ.
ಅದು ಖುಷಿ ಆಯ್ತು ನನಗೆ.
Yes,
ಅಂದ್ರೆ ನಾನು ಇಲ್ಲಿವರೆಗೂ ತುಂಬಾ interviewಗಳು ನೋಡಿದೆ, interviewಗಳಲ್ಲಿ ಕ್ವಶನ್ಗಳು ಕೇಳಿ ಎಲ್ಲ ಮಾಡ್ತಾ ಇದ್ರು. ಬಟ್ ಸಿನಿಮಾದಲ್ಲಿ ಇಷ್ಟಿಷ್ಟು ಪಾಯಿಂಟ್ಗಳು ಕಂಡು ಹಿಡಿದು ನೀವು ಅದನ್ನ ಡಿಕೋಡ್ ಮಾಡಿ ಕೇಳಿದ್ದು ತುಂಬಾ ಖುಷಿ ಆಯ್ತು. ಅದು ಬೋರ್ ಆಗ್ಲಿಲ್ಲ interview.
thank you, thank you so much. ನೀವು ಹೇಳ್ದಂಗೆ ನಿಮ್ಮ ಹ್ಯಾಟ್ರಿಕ್ ಸಿನಿಮಾ ಕೂಡ ಹ್ಯಾಟ್ರಿಕ್ ಹಿಟ್ ಆಗಲಿ KVN ಅವರ ಪ್ರೊಡಕ್ಷನ್ ಜೊತೆಗೆ. ಶಿವಣ್ಣ ಅವ್ರದ್ದು ಮೊನ್ನೆ ಸಕ್ಸಸ್ ಮೀಟಲ್ಲಿ ಹೇಳ್ತಾ ಇದ್ರು, ವೇದ ಹಿಟ್ ಆಗಿದೆ, bhairathi ranagal ಹಿಟ್ ಆಗಿದೆ, ಅವರ ನೆಕ್ಸ್ಟ್ ಮೂವೀಸ್ ಏನೋ ಮೂರನೇ ಸಿನಿಮಾ ಕೂಡ ಹ್ಯಾಟ್ರಿಕ್ ಹಿಟ್ ಆಗಲಿ ಅವರ ಹೋಮ್ ಪ್ರೊಡಕ್ಷನಲ್ಲಿ. ಸೊ ಇಬ್ಬರಿಗೂ ಒಳ್ಳೇದಾಗಲಿ. Thank you so much.
Thank you, thank you Lakshmi ಅವರೇ.
ನೀವು ಕನ್ನಡದ ಪ್ರತಿಭೆ, ನಿಮ್ಮ ಬತ್ತಳಿಕೆಯಿಂದ ಇದೇ ರೀತಿಯ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳು ನಮ್ಮ ಚಿತ್ರರಂಗಕ್ಕೆ ಕಾಣಿಕೆಯಾಗಿ ಹೊರಬರಲಿ ಅಂತ ನಾವು ಆಶಿಸ್ತೀವಿ. Thank you, thank you so much.
Thank you, thank you, thank you.
Yes ವೀಕ್ಷಕರೇ, ಇದಾಗಿತ್ತು ಭೈರತಿ ರಣಗಲ್ ಸಿನಿಮಾದ ನಿರ್ದೇಶಕರಾದಂತಹ narthan ಅವರ ಮನದಾಳದ ಮಾತುಗಳು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆ ಲಕ್ಷ್ಮೀನಾರಾಯಣ್. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.